ನೋಡಿ ಫ್ರೆಂಡ್ಸ್, ಈಗ ಎದ್ದಿದ್ದೇವೆ ನಾವು. ಎದ್ದು ಲೈಬ್ರರಿಗೆ ಹೋಗ್ತಾ ಇದ್ದೇವೆ. ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡ್ರಿ. ವಯಸ್ಸು 20 ಆದ್ರಿ ಅರ್ಜಿ ಮಕ್ಕಳ ನಮ್ಮ ಹುಡುಗರಿನ ಸಣ್ಣ ಹುಡುಗರ್ಲಿ ಆಡೋದು ಬಿಡೋರು. ಬರೀ
ಯಾರು ದೇವ್ರ ಹೋಗಿ
ಹೆಂಗ್ ಬಂದೈತದ ಟಡನ್ ಟಡ. ನಮಸ್ಕಾರ ರೀ, ಇವತ್ತು ನಾಷ್ಟಾ ಕುಡಿತೀವು ಬರ್ರಿ. ನಮ್ಮ ಸಚಿನ್ ಬೈ ಫೈವ್ star hotel ಒಳಗೆ ನಾಷ್ಟಾ ಮಾಡ್ತೀನಿ ನಾನು. ಹೋಗಿ ನಾಷ್ಟಾ ಮಾಡಿ ಬರ್ನು ಬರ್ರಿ.
ಹಿಂಗ್ ತಿರುಗಿ ಸುಡಿ ಹಾಕೈತಿರ ಎಂದ್ ಬರ್ತದ ಇಲ್ಲಿ ನೋಡಿ ಇಲ್ಲಿ.
ಈಗ ಬರಾತಿರ್ತೀನಿ ಅದ್ರಾಗ.
ವಿಡಿಯೋನ ಮಾಡ
ಬೇಡ ಬೇಡ ಅಂದ್ರೆ ನಮ್ಮ ಬಿಸ್ನೆಸ್ ಮ್ಯಾನ್ ಸಚಿನ್ ಅವ್ರು ನಮ್ಮ ರೂಮಿಗೆ ಬಂದಾರ. ಅವ್ರ ವಿಡಿಯೋ ಗಿಡಿಯೋ ಅದು ಲೈಕ್ ಆಗಲ್ಲ ಅವ್ರಿಗೆ. ಅದಕ್ಕೆ ನಮಗೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲಾ ಮಾಡಿ.
ನಾಷ್ಟಾ ಕರ್ಕೊಂಡು ಹೊಂಟಾರ.
ನಾಷ್ಟಾ ಕರ್ಕೊಂಟಾರು.
ಬೇಡ ಬೇಡ ಅಂದ್ರೆ ಒತ್ತಾಯ ಪೂರ್ವಕ ಕರ್ಕೊಂಡು ಹೊಂಟಾರ. ಅದಕ್ಕೆ ನಾವು
ಬರ್ತಾ ಗಾಂವ್ ಹಂಗ ಹೋಗುದಿತ್ರಿ. ಒಟ್ಟ ಇಡ್ಲಿ ಹಾಕಿ ಅವ್ನು ಬರ್ತಾ ಬಡದ್ರ ಹಂಗಂದಿ.
ಫೈವ್ ಸ್ಟಾರ್ ಹೋಟೆಲ್ನ ತೋರಿಸ್ತೀವಿ ಹಂಗೈತಿ ಅನ್ನೋದು ನಮ್ಮ ಫೈವ್ ಸ್ಟಾರ್ ಹೋಟೆಲ. ದಯವಿಟ್ಟು ಬಂದು ನಮ್ಮ ಕೂಡ ಜಾಯಿನ್ ಆಗ್ರಿ.
ಸರಿಪಾ, okay.
ಹಾಂ, thanks ಬಾ. ಬರ್ರಿ, ನಾವು ಫೈವ್ ಸ್ಟಾರ್ ಹೋಟೆಲ್ ಬಂದೀವಿ. ಇದ ನೋಡ್ರಿ ನಮ್ಮ five star hotel Indira canteen.
ಸ್ವಸ್ಥ ಮಸ್ತ ತಿಂಡಿಲಿ ಬಿದ್ದು ಪಾಳೆ ಆಗೋಲ್ಲ, ಅದೊಂದು ಚಲೋ.
ಸ್ವಸ್ಥದಾಗ ಮಸ್ತ ಇಂದಿರಾ ಕ್ಯಾಂಟೀನ್ ಬಂದೀವು. ಫುಲ್ಲು ರಶ್ ಐತಿ ಇಂದಿರಾ ಕ್ಯಾಂಟೀನ್. ನೋಡ್ರಿ ನಮ್ಮ ಫೈವ್ ಸ್ಟಾರ್ ಹೋಟೆಲ್ ಊಟ ಹೆಂಗೈತಿ.
ನಾನು ನೋಡಿ ತೋರ್ಸೋಣ ಮತ್ತೆ.
ಯಪ್ಪ ನೀ ಬೆಂಕಿ
ಬರ್ರಿ ನಾಷ್ಟ ಮಣ್ಣು
ಅಬ್ಜೆ ತೋರಿ ನೀವು ಸಮಾಧಾನಲೇ ಸಮಾಧಾನ ತೋರಿ.
ತಮ್ಮ ನೋಡಿ ತೋರ್ಸ್ಲ.
ಎಲ್ಲರನ್ನು ತೋರ್ಸಲ್ಲ, ಅದಕ್ಕೇನೈತಿ. ಅಂತೂ ನಾಷ್ಟ ಆಯ್ತು ಏನು ಬರೋಬ್ಬರಿ.
ಸೀದಾ ಏನಾಕೈತಿ ಮತ್ತೆ?
ನಮ್ಮ ಸಚಿನ್ ಬೈ ನಾಷ್ಟ ಮಾಡಿಸಿದ. ಅವ್ನು ನಾಳೆ ಹರಿಯಾವತ್ತು ಎಲ್ಲೂ ತಗ ಸರ ಸದಾ ಚೊರೋನೇ ಆಗಿರ್ತೀವಿ. ಮತ್ತು ಚಾನು ಕುಡಿಸಿದ.
ಚಾನು ಕುಡಿದು
ಈಗ ಲೈಬ್ರರಿಗೆ ಹೋಗುವ ಸಮಯ. ಎರಡು ಸಲ ಲೈಬ್ರರಿಗೆ ಕ್ಯಾಂಬಲ್ ನಮ್ಗೆ ನಾಚಿಕೆಲ್ಲ ಹಂಗೆ ಹೊಂಟದು.
ಏನ್ ಮಾಡೋದು, ಹೋಗ್ತಾನ ಹೋಗಬೇಕಾಕೈತಿ. ಸರ್ಕಾರ ನವ್ನ ಕಲ್ಪಮರೆ ಮಾಡಬಲ್ಲ, ನಾವರೇ ಹಿಂಗ ಬರೀ ಉಳುದಾಗೈತಿ, ಏನ್ ಮಾಡಾಕ ಬರಲ್ಲ.
ಮಟ್ಕ ನಂಬರ್ ಹೇಳಿಲ್ಲ, ಇರಲಿಲ್ಲ, ಹಂಗೆ ಹೊಂಟೀವಿ.
ಓದುದು ಬರುದು ಓದುದು ಬರುದು ಅಷ್ಟೇ ಮಾಡ್ಬೇಕೀಗ.
ಅಷ್ಟೇ ಮಾಡ್ಬೇಕು ಈಗ, ಏನೂ ಇಲ್ಲ ಬೇರೆ ಕೆಲಸ. ಅದಕ್ಕೆ ಓದ್ಬೇಕಂತೇಳಿ ಲೈಬ್ರರಿಗೆ ಹೊಂಟೀವಿ. ಹಂಗೆ ಇಂದಿರಾ ಕ್ಯಾಂಟೀನ್ ಒಳಗೆ ಅನ್ನ ಭಾಗ್ಯ, ಹೆಣ್ಮಕ್ಳಿಗೆ ಬಸ್ಸಿನ ಬಗ್ಗೆ ಎಲ್ಲ ತಂದಾರ ಸಿದ್ದರಾಮಯ್ಯವರು.
ಬಸ್ಸಿನ ಬಗ್ಗೆ ಎಲ್ಲ ಕೊಟ್ಟಾನು ನಮಗ ನವ್ನ ಒಂದ್ ಕಲ್ಪ ಮಾಡಬಲ್ಲ, ಏನ್ ಮಾಡ್ತಿ
ಹಂಗೆ ಅಂತ ಒಂದು ಕಾಲ್ಪರ್ ಮಾಡೋರು. ದಯವಿಟ್ಟು ಈ ಸಲ ಮಾಡಿರಿ, ನೌಕರಿ ಮಾಡ್ಕೊಂಡು ಹೋಗಿ ಊರಿಗೆ.
ಯಪ್ಪ? ನೀ ಅಂತಾವ 10ನೇದವ 20ನೇದ ಯಾವ ಬಲ್ ರಗಡ್ ಮಂದಿ ಹೇಳ್ಯಾರು, ನೀ ಹಿಂಗ್ ಹಿಡ್ಕೊಂಡ್ ಮ್ಯಾಡ್ರಿ ಯಾವ ಕೆಲಸ ಅಲ್ಲ.
ಕೆಲಸ ಹಾಲ್ಕರ ಸುಮ್ಮ ಒಂದು ಮಾತು ಕಿವಿ ಹಾಕೊಂಡ್ಲ.
ಏನ್ ಕಿವ್ಯಾಗ ಇದನ್ನ ಸಿದ್ದರಾಮಯ್ಯ ತಗೋಬೇಕ್ರಿ.
ಸಿದ್ದರಾಮಯ್ಯ ಸ್ವಲ್ಪ ತನಕ ಶೇರ್ ಮಾಡ್ರಿ.
ಪ್ಲೀಸ್ ರೀ.
ಒಬ್ರು ಶೇರ್ ಮಾಡಲ್ಲ ಗೊತ್ತೈತಿ, ಆದ್ರೂ ಕೇಳ್ಕೊಕೈತಿವಿ ಮಾಡ್ರಿ. ಆಯ್ತು.